ಕತ್ತಿನ ಮೇಲಿರುವ ಕಪ್ಪು ಕಲೆಯನ್ನ ಮಂಗಮಾಯ ಮಾಡುವ ಪರಿಣಾಮಕಾರಿ ಮನೆಮದ್ದುಗಳು ಇವು. ಕುತ್ತಿಗೆಯ ಸುತ್ತ ಇರುವ ಬಂಗು ಅಥವಾ pigmentation ಸಮಸ್ಯೆ ಇದ್ದರೆ ಈ ರೀತಿ ಮಾಡಿ. ನಮಸ್ಕಾರ ವೀಕ್ಷಕರೇ, ನಮ್ಮ ಚಾನಲ್ಗೆ ಸ್ವಾಗತ. ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಎಂದಾದರೆ ಉಪಯುಕ್ತ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲಿಗೆ ಆಲೋವೆರಾ ಅಥವಾ ಲೋಕಸರದ ಜೆಲ್ಲನ್ನು ರೆಫ್ರಿಜರೇಟರ್ನಲ್ಲಿ ಇಡಿ. ನಂತರ ಈ ತಂಪಾದ ಜೆಲ್ಲನ್ನು ಒಂದು ಚಿಟಿಕೆ ಅರಿಶಿನ ಸೇರಿಸಿ ನಿಮ್ಮ ಕುತ್ತಿಗೆಯ ಸುತ್ತಲೂ ಭಾಗಕ್ಕೆ ಹಚ್ಚಿ 15 ನಿಮಿಷಗಳ ಕಾಲ ಬಿಡಿ. ಎರಡನೆಯದಾಗಿ ಆಲೂಗಡ್ಡೆಯನ್ನು ಸಿಪ್ಪೆ ತೆಗೆದು ತುರಿದು ಅದರಿಂದ ರಸ ತೆಗೆದು ಕತ್ತಿನ ಸುತ್ತದಾದ ಕಪ್ಪು ಚರ್ಮದ ಮೇಲೆ ಉಜ್ಜಿ 15 ನಿಮಿಷಗಳ ಕಾಲ ಬಿಡಿ. ಮೂರನೆಯದಾಗಿ ಒಂದು ಬಟ್ಟಲು ನೀರಿನಲ್ಲಿ 3 ಚಮಚ ಕಡಲೆ ಹಿಟ್ಟು, 2 ಚಮಚ ನಿಂಬೆ ರಸ, 2 ಚಮಚ ಮೊಸರು ಸೇರಿಸಿ ಮಿಶ್ರಣ ಮಾಡಿ ಕಾಲು ಗಂಟೆ ಕುತ್ತಿಗೆಯ ಮೇಲೆ ಹಚ್ಚಿಬಿಡಿ. ನಾಲ್ಕನೆಯದಾಗಿ ಒಂದು ಬಟ್ಟಲಲ್ಲಿ 1 ಚಮಚ ಅರಿಶಿನ ಪುಡಿ, 1 ಚಮಚ ಹಾಲು, ಅರ್ಧ ಚಮಚ ಜೇನುತುಪ್ಪವನ್ನು ಮಿಶ್ರಣ ಮಾಡಿ ನೇರವಾಗಿ ನಿಮ್ಮ ಕುತ್ತಿಗೆಗೆ ಹಚ್ಚಿ 10 ನಿಮಿಷಗಳ ಕಾಲ ಬಿಡಿ. ಐದನೆಯದಾಗಿ ಸೌತೆಕಾಯಿಯನ್ನು ಸಿಪ್ಪೆ ತೆಗೆದು ಒಂದು ಬಟ್ಟಲಿನಲ್ಲಿ ಕತ್ತರಿಸಿ ಚೂರುಗಳನ್ನು ಮಾಡಿ 1 ಗಂಟೆ ರೆಫ್ರಿಜರೇಟರ್ನಲ್ಲಿ ಇಟ್ಟು ತನ್ನದಾದ ನಂತರ ಚೂರುಗಳನ್ನು ಕುತ್ತಿಗೆಯ ಪ್ರದೇಶದಲ್ಲಿ ಮಸಾಜ್ ಮಾಡಿ. ಏಳನೆಯದಾಗಿ ಟೊಮೊಟೊವನ್ನು ತೆಗೆದುಕೊಂಡು ರಸವನ್ನು ಹೊರತೆಗೆದು 2 ಹನಿ ನಿಂಬೆ ರಸವನ್ನು ಹಿಂಡಿ ಚೆನ್ನಾಗಿ ಮಿಶ್ರಣ ಮಾಡಿ ಕುತ್ತಿಗೆಯ ಭಾಗಕ್ಕೆ ಮಸಾಜ್ ಮಾಡಿ. ಎಂಟನೆಯದಾಗಿ 2 ಚಮಚ ತಾಜಾ ಮೊಸರು ಮತ್ತು 1 ಚಮಚ ನಿಂಬೆಹಣ್ಣನ್ನು ಸೇರಿಸಿ ಪೇಸ್ಟನ್ನು ಮಾಡಿಕೊಳ್ಳಿ. ಕುತ್ತಿಗೆ ಮೇಲೆ 10 ನಿಮಿಷಗಳ ಕಾಲ ಮಸಾಜ್ ಮಾಡಿ. ಇವುಗಳಲ್ಲಿ ಯಾವುದನ್ನೇ ಉಪಯೋಗಿಸಿದ್ರೂ ಕೆಲವೇ ಕೆಲವು ಕ್ಷಣಗಳಲ್ಲಿ ಕುತ್ತಿಗೆಯ ಮೇಲಿರುವ ಕಪ್ಪು ಕಲೆ ಮಂಗಮಾಯವಾಗುತ್ತೆ. ಉಪಯುಕ್ತ ಮಾಹಿತಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.